ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಒಂದು ಡಿಫ್ರೆಂಟ್ ಆಗಿದೆ ಆ್ಯಕ್ಚುಲಿ. ಇವತ್ತು ಫ್ಲೈಟಲ್ಲಿ ಹೋಗ್ತಾ ಇದ್ದೀನಿ ಮತ್ತು ವೆರಿ ಸ್ಪೆಷಲ್ ಪ್ಲೇಸ್ಗೆ. ನಿಮಗೆ ಈ ವಿಡಿಯೋದಲ್ಲಿ ಇದು ಬಂದ್ಬಿಟ್ಟು ನಿಮಗೆ ಫ್ಲೈಟ್ ವ್ಲಾಗು, ಅಂದರೆ ಫ್ಲೈಟ್ ಸಿಂಗಾಪುರ್ ಏರ್ಲೈನ್ಸಲ್ಲಿದ್ದೀನಿ ಈಗ ಸದ್ಯದಲ್ಲಿ. ಸೊ ಈಗ ಸದ್ಯಕ್ಕೆ ಟೈಮು ಲೆವೆನ್ ಲೆವೆನ್ ಟ್ವೆಲ್ ಆಗಿದೆ, twelve P M. So flight ಇದ್ದು ಲೆವೆನ್ ತರ್ಟಿ ಫೈವ್ಗೆ. ಸೊ ಈಗ ಸಿಂಗಾಪುರಿಂದ ನೆಕ್ಸ್ಟ್ ವೀಡಿಯೋದಲ್ಲಿ ಆ ಸರ್ಪ್ರೈಸ್ ಹೇಳ್ತೀನಿ ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ. ಬಟ್ ಈಗ ನಾನು ಬೆಂಗಳೂರಿಂದ ಸಿಂಗಾಪುರ್ ಹೋಗ್ತಾ ಇದ್ದೀನಿ. ಸೊ ಸೌಂಡ್ ಭಾಳ ಕೇಳಿಸ್ತಿರ್ಬೋದು, ಫ್ಲೈಟು ಸ್ಟಾರ್ಟ್ ಆಗ್ತಿದೆ, ಫ್ಲೈಟು ಟೇಕ್ ಆಫ್ ಆಗಿ. ಯಾಕಂದರೆ ಇದರಲ್ಲಿ airport ಒಳಗೆ ವೀಡಿಯೋ ಮಾಡೋಂಗಿಲ್ಲ, so prohibited. So videography, photography is prohibited inside the airport. So ನಾನು ಮಾಡೋಕ್ಕಾಗಲಿಲ್ಲ. ಸೊ ಫ್ಲೈಟಲ್ಲಿ ಕೂತು ಮಾಡ್ತಾಯಿದ್ದೀನಿ. ನೋಡ್ತಿರ್ಬೋದು, ಎಲ್ಲರಿದೆ ತೋರಿಸ್ತಾರೆ, ನಾನು ಇದನ್ನೇ ತೋರಿಸ್ಬೇಕು. ಸೊ ಇದು ಫ್ಲೈಟು ಸಿಂಗಾಪುರ್ ಏರ್ಲೈನ್ಸು, ಚೆನ್ನಾಗಿದೆ ಏರ್ಪೋರ್ಟ್ಸು, ಎಕನಾಮಿಕ್ ಕ್ಲಾಸು, ಇವ್ರದ್ದು ಬಿಸ್ನೆಸ್ ಕ್ಲಾಸ್ ಎಲ್ಲ ಇದೆ. ಸೊ ಫ್ಲೈಟ್ ಹಿಂಗಿದೆ, ಎಕನಾಮಿಕ್ ಕ್ಲಾಸು. ಓಕೆ, ಸೊ ಈ ಫ್ಲೈಟ್ ಪೂರ್ತಿ ಅಂದರೆ ಮೂವೀಸ್ ನೋಡೋದು ಅಥವಾ ಊಟ ಏನೇನು ಕೊಡ್ತಾರೆ, ಏನೇನು ಪ್ರಿಪೇರ್ ಮಾಡ್ತಾರೆ ಇಲ್ಲಿ ನಮಗೋಸ್ಕರ ಎಲ್ಲ ತೋರಿಸ್ತೀನಿ. ಇದು ಸ್ಕ್ರೀನು, ಮೂವೀಸ್ ವಾಚ್ ಮಾಡ್ಬೋದು, ಟಿ ವಿ ಇದೆ, ಮ್ಯೂಸಿಕ್ ಕೇಳ್ಬೋದು, ಗೇಮ್ಸ್ ಆಡ್ಬೋದು. ಮತ್ತು ನಿಮ್ಮದೇ ಯಾವ್ದಾದ್ರು ಮ್ಯೂಸಿಕ್ ಪ್ಲೇ ಲಿಸ್ಟ್ ಇದ್ದರೆ ಇದಕ್ಕೆ ಕನೆಕ್ಟ್ ಮಾಡಿಕೊಂಡು ನಿಮ್ಮ ಡಿವೈಸ್ ಪೇರ್ ಮಾಡಿ ನೀವು ಕೇಳಿಸ್ಕೋಬೋದು. So this is a screen. So this is a table holder, water cup holder, ಇದು ಆಕ್ಸ್, ಆಕ್ಸ್. ಸೊ ಇದು ಕ್ಯಾಪ್ ಈ ಥರ ಹೋಲ್ಡರ್ ಥರ ಏನಾದರೂ ಇಡ್ಬೋದು ಇಲ್ಲಿ, ಸ್ಮಾಲ್ ಪ್ಯಾಕೆಟ್ಸ್ ಥರ ಏನಾದರೂ. ಜೊತೆಗೆ ದಿಂಬ್ ಕೊಟ್ಟಿದ್ದಾರೆ, ರಗ್ಗು ಕೊಟ್ಟಿದ್ದಾರೆ. ಲಾಂಗ್ ಫ್ಲೈಟ್ಸ್ ಇದ್ದರೆ ಸಿಂಗಾಪುರ್ ಏರ್ಲೈನ್ಸಲ್ಲಿ ರಗ್ ಕೊಟ್ಟಿದ್ದಾರೆ. ಆ್ಯಂಡ್ ದಿಂಬು ಇದೆ, ದಿಂಬು ತೋರಿಸ್ತೀನಿ. ಇದು ದಿಂಬು ಮಲ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿದೆ, ಸ್ಪೇಷಿಯಸ್ ಆಗಿದೆ ಜಾಗ. ಟು ಲೆಗ್ ಇಟ್ಕೋಬೋದು, ಫ್ರಂಟ್ ಇಟ್ಕೋಬೋದು, ಕಾಲು ತನಕ ಮುಂದೆ ತನಕ ಇಟ್ಕೋಬೋದು. ಹೆಂಗಿದೆ.
ಕೊನೆಗೂ ಬಂದ್ವಿ ಸಿಂಗಾಪುರ್ಗೆ, ಲ್ಯಾಂಡ್ ಆಗಿದ್ದೀವಿ ಸಿಂಗಾಪುರ್ ಏರ್ಪೋರ್ಟಲ್ಲಿ. ಚಾಂಗಿ ಏರ್ಪೋರ್ಟ್ ಎಷ್ಟು ದೊಡ್ಡದಿದೆ ಗೊತ್ತಾ ಗುರು, ನಿಮಗೆ ತೋರಿಸ್ತೀನಿ ನೋಡಿ. ಇದೇ ಟರ್ಮಿನಲ್ ತ್ರೀ ಅಂತ ಹೇಳಿದ್ವಿ ಬೆಂಗಳೂರಿಂದ ಬಂದು. ಎಷ್ಟು ದೊಡ್ಡದಾಗಿದೆ ಅಂದರೆ ಫುಲ್ ಒಂದು ಶಾಪಿಂಗ್ ಮಾಲು. ಎಷ್ಟು ಉದ್ದ ಇದೆ ಅಂದರೆ ಬಿಗ್ಗೆಸ್ಟ್ airport ವರ್ಲ್ಡ್ ಟಾಪ್ ಫೈವಲ್ಲಿ ಇದು ಒಂದು ಬಿಗ್ಗೆಸ್ಟ್ airport, ಚಾಂಗಿ airport. ಎಷ್ಟು ಅಂಗಡಿಗಳಿದೆ ಅಂದರೆ ಅಷ್ಟು ಉದ್ದಕ್ಕಿದೆ, ಅಲ್ಲಿ ತನಕನೂ ಇದೆ. ಇನ್ನು ಇನ್ನು ಇನ್ನೂ ಹೋಗ್ತಾ ಇರೋದು ಉದ್ದುದ್ದಕ್ಕೆ. ಕೊನೆಗೂ ಇಳ್ದಿದ್ದೀವಿ ಸಿಂಗಾಪುರಲ್ಲಿ. ಇದು airport ಫುಲ್ ಒಂದು ದೊಡ್ಡ ಶಾಪಿಂಗ್ ಮಾಲೇ ಬ್ರೋ ಇದು, ಫುಲ್ ದೊಡ್ಡ ಶಾಪಿಂಗ್ ಮಾಲ್ ಇದು. ನಮ್ಮದು ಗೇಟ್ ತನಕ ನಡ್ಕೊಂಡು ಹೋಗ್ಬೇಕು ಫುಲ್ಲು, ಇನ್ನು ಎಷ್ಟು ದೂರ ನಡ್ಕೊಂಡು ಹೋಗ್ಬೇಕು. ಬಿ ಟೆನ್ ಅಂದರು, ಅಲ್ಲಿ ಹಾಕಿದ್ದಾರೆ ನೋಡಿ ಅಲ್ಲಿ B one two B ten C two C T C twenty six ಅಂತ ಗೇಟ್ ನಂಬರ್ ಅದು airport. ಯಪ್ಪ, ನಡೆದು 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 ಸುಸ್ತಾಗೋಯ್ತು ಮಾತ್ರ. Airport ಅಂತೂ ಆಗಲೇ ತೋರಿಸ್ತಾ ಇದ್ದೆ, Singapore airport, Changi international airport ಅಂತ. B one B ten B ಟೆನ್ಗೆ ಹೋಗಬೇಕು. ತುಂಬ ಲಾಂಗ್ ಇದೆ, ಸುಸ್ತಾಗತ್ತೆ ಮಾತ್ರ ನಿಜವಾಗ್ಲೂ. ನಡ್ಕೊಂಡು ಹೋಗ್ಬೇಕು. To go keep walking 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 walking, ನಡ್ಕೊಂಡು ಹೋಗ್ತಾ ಇರೋದೆ ಸುಮ್ಮನೆ ಗೇಟ್ ತನಕ. ಗೇಟ್ ಹತ್ರ ಹೋದ್ಮೇಲೆ ಅಲ್ಲಿ ಕೂತಿರೋದು. ಸೊ ನೆಕ್ಸ್ಟು ಟ್ರೈ ಮಾಡ್ತೀನಿ ನಿಮಗೆ ತೋರ್ಸೋಕ್ಕೆ airport. ಯಾರಾದರೂ ಯೂಟ್ಯೂಬಲ್ಲಿ ಸಿಂಗಪೂರ್ ಚಾಂಗಿ ಏರ್ಪೋರ್ಟ್ ಟೂರ್ ಅಂತ ಹಾಕಿದ್ರೆ ಈ ವಿಡಿಯೋ ಫಸ್ಟಿಗೆ ಬರಬೇಕು. ಗೇಟ್ಸು, ಅರೈವಲ್ಸ್. ಅಲ್ಲಿ ಟ್ರೈನ್ ನೋಡ್ಬೋದು, ಅದು ಸ್ಕೈ ಟ್ರೈನ್ ಅಂತ. ಇಲ್ಲಿ ನಾಲ್ಕು ಟರ್ಮಿನಲ್ ಇದೆ ಚಾಂಗಿ ಏರ್ಪೋರ್ಟಲ್ಲಿ. So terminal to terminal sky train ಅಂತ ಬರುತ್ತೆ, ಅದ್ರಲ್ಲಿ ಟ್ರಾವೆಲ್ ಮಾಡ್ಬೋದು ನೀವು. ಟರ್ಮಿನಲ್ ಟು ಟರ್ಮಿನಲ್ ಹೋಗ್ಬೋದು ಅಂದರೆ, ಇಲ್ಲ ನೀವು ನಡ್ಕೊಂಡು ಹೋಗ್ತೀರಾ ಅಂದರೆ ಹಿಂಗೆ ನಡ್ಕೊಂಡು ಹೋಗೋದು ಉದ್ದುದ್ದಕ್ಕೆ. ಎಷ್ಟು ಉದ್ದ ನಡ್ಕೊಂಡು ಹೋಗ್ಬೋದು, ತುಂಬ ದೊಡ್ಡದು ಮಾತ್ರ airport, ಚಾಂಗಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ತುಂಬ ದೊಡ್ಡದು ಮಾತ್ರ. ಸೊ ಬೆಸ್ಟು ನೀವು ಯಾರಾದರೂ ಸಿಂಗಪೂರಿಗೆ ಟ್ರಾವೆಲ್ ಮಾಡ್ತಿದ್ದೀರಾ ಅಂತಂದರೆ, ಟರ್ಮಿನಲ್ ಚೇಂಜ್ ಮಾಡ್ತೀರಾ ಅಂದರೆ ಸ್ಕೈ ಟ್ರೈನ್ ಯೂಸ್ ಮಾಡಿ, ತುಂಬ ಬೇಗ ಹೋಗ್ಬೋದು. ನಿಮ್ದು ಏನಾದರೂ ಲೇಓವರ್ ತುಂಬ ಕಮ್ಮಿ ಇದ್ದು ಅಥವಾ one hour, one and half hour, two hours, three hours ಏನಾದ್ರು ಇದ್ದರೆ ಸ್ಕೈ ಟ್ರೈನ್ ಯೂಸ್ ಮಾಡಿ. Easy travel plus hassle free, ನಿಮಗೆ ತುಂಬ ಕಷ್ಟ ಇರಲ್ಲ ವಾಕಿಂಗು.
B seven. So ಇನ್ನು ತ್ರೀ ಗೇಟ್ಸ್ ಫ್ರಂಟ್ ಹೋಗ್ಬೇಕಿನ್ನು, ತ್ರೀ ಗೇಟ್ಸ್ ಮುಂದೆ. ಇದು speed walk. This is speed walk. Any ಏರ್ಪೋರ್ಟಲ್ಲಿ, ಎಲ್ಲ ಏರ್ಪೋರ್ಟಲ್ಲಿ ಇರುತ್ತೆ. ಮತ್ತು.
ನನ್ನ ಪಯಣ ಇಲ್ಲಿಗೆ ಮುಗೀತು. ಸೊ ಈ ಥರ ಹೊಸ ಹೊಸ ವೀಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಸಿಗ್ತೀನಿ. ನಮಸ್ಕಾರ.